ಬಿಗ್ ಬಾಸ್ ಕನ್ನಡ ಸೀಸನ್ ಹತ್ತರ ಐದನೇ ರನ್ನರ್ ಅಪ್ ಆಗಿದ್ದ ವರ್ತೂರ್ ಸಂತೋಷ್ಗೆ ಮತ್ತೊಂದು ಸಂಕಷ್ಟ ಎದುರಾಗಿದೆ ಬಿಗ್ ಬಾಸ್ ಮನೆಯೊಳಗೆ ಇರುವಾಗಲೇ ಹುಲಿ ಉಗುರು ಧರಿಸಿದ್ದಕ್ಕಾಗಿ ವರ್ತೂರ್ ಸಂತೋಷ್ ವಿರುದ್ಧ ದೂರು ದಾಖಲಾಗಿತ್ತು ಹೀಗಾಗಿ ಬಿಗ್ ಬಾಸ್ ಮನೆಯೊಳಗಿನಿಂದಲೇ ಅವರನ್ನ ಜೈಲಿಗೆ ಸೇರಿಸಬೇಕಾದ ಅನಿವಾರ್ಯತೆ ಎದುರಾಗಿತ್ತು ಈಗ ಮತ್ತೊಂದು ದೂರು ದಾಖಲಾಗಿದೆ ಬಿಗ್ ಬಾಸ್ ಮನೆಯಿಂದ ಹೊರ ಬರುತ್ತಿದ್ದಂತೆ ಹಳ್ಳಿಕಾರ್ ಒಡೆಯ ವರ್ತೂರ್ ಸಂತೋಷ್ಗೆ ಸಂಕಷ್ಟಗಳು ಬರುತ್ತಲೇ ಇದೆ ವರ್ತೂರ್ ಸಂತೋಷ್ರನ್ನ ಪ್ರೀತಿಸುವ ಜನರು ಹೇಗಿದ್ದಾರೋ ಹಾಗೆ ವಿರೋಧಿಸುವವರ ಸಂಖ್ಯೆ ಕೂಡ ಅಷ್ಟೇ ಹೆಚ್ಚಾಗಿದೆ ಹಳ್ಳಿಕಾರ್ ಒಡೆಯ ಟೈಟಲ್ ವಿಚಾರವಾಗಿಯೂ ವರ್ತೂರ್ ಸಂತೋಷ್ ವಿವಾದದಲ್ಲಿ ನಿದ್ರು ಈಗ ಪ್ರಾಣಿಗಳ ಸಾಗಾಣಿಕೆ ವೇಳೆ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಎಂಬ ಆರೋಪವನ್ನ ವರ್ತೂರ್ ಸಂತೋಷ್ ಎದುರಿಸುತ್ತಿದ್ದಾರೆ ಈ ಸಂಬಂಧ ಪ್ರಾಣಿ ಕಲ್ಯಾಣ ಅಧಿಕಾರಿಯೊಬ್ಬರು ದೂರನ್ನ ದಾಖಲಿಸಿದ್ದಾರೆ ಈ ಕಾರಣಕ್ಕೆ ಹಳ್ಳಿಕಾರ್ ಒಡೆಯರ್ತೂರ್ ಸಂತೋಷ್ ಮತ್ತೊಮ್ಮೆ ಜೈಲು ಸೇರುವ ಸಾಧ್ಯತೆಗಳು ಹೆಚ್ಚಾಗುತ್ತಿವೆ ಅಷ್ಟಕ್ಕೂ ವರ್ತೂರ್ ಸಂತೋಷ್ ವಿರುದ್ಧ ಕೇಳಿ ಬಂದಿರುವ ಆರೋಪ ಎಸ್ಪಿಸಿಎ ಪ್ರಾಣಿ ಕಲ್ಯಾಣ ಅಧಿಕಾರಿ ಹರೀಶ್ ಎಂಬುವವರು ವರ್ತೂರ್ ಸಂತೋಷ್ ವಿರುದ್ಧ ದೂರ ಮಾಡಿದ್ದಾರೆ ಪ್ರಾಣಿಗಳನ್ನ ಸಾಗಾಣಿಕೆ ಮಾಡುವಲ್ಲಿ ವರ್ತೂರ್ ಸಂತೋಷ್ ಹಾಗೂ ತಂಡ ನಿಯಮ ಉಲ್ಲಂಘನೆ ಮಾಡಿದ್ದಾರೆ ಅನ್ನುವ ಆರೋಪವನ್ನು ಮಾಡಿದ್ದಾರೆ ವರ್ತೂರ್ ಸಂತೋಷ್ ಹಳ್ಳಿಕಾರ್ ತಳಿಗಳನ್ನ ಟ್ರಕ್ನಲ್ಲಿ ಸಾಗಾಟ ಮಾಡಿದ್ದರು ಅದೇ ಈಗ ವರ್ತೂರ್ ಸಂತೋಷ್ಗೆ ಸಂಕಷ್ಟಕ್ಕೆ ಸಿಲುಕುವಂತೆ ಮಾಡಿದೆ ವರ್ತೂರ್ ಸಂತೋಷ್ ಹಳ್ಳಿಕಾರ್ ತಳಿಯ ಒಂಬತ್ತು ಕೋರಿಗಳು ಹಾಗೂ ಇತರೆ ವಸ್ತುಗಳನ್ನ ಟ್ರಕ್ನಲ್ಲಿ ಇಟ್ಟು ಫಾರ್ಮ್ ಹೌಸ್ ನಿಂದ ಸಾಗಾಟ ಮಾಡಿದ್ದಾರೆಂಬ ಆರೋಪವನ್ನ ಎದುರಿಸುತ್ತಿದ್ದಾರೆ ಈ ಮೂಲಕ ಪ್ರಾಣಿಗಳಿಗೆ ಹಿಂಸೆ ಹಾಗೂ ಸಾಗಾಟ ನಿಯಮವನ್ನ ಉಲ್ಲಂಘನೆ ಮಾಡಿದ್ದಾರೆಂಬ ಆರೋಪವನ್ನ ಕೇಳಿ ಬಂದಿದೆ ಈಗಾಗಲೇ ವರ್ತೂರ್ ಸಂತೋಷ್ ವಿಚಾರಣೆಗೂ ಹಾಜರಾಗಿದ್ದಾರೆ ಅನ್ನೋ ಮಾತು ಕೇಳಿ ಬರ್ತಾ ಇದೆ ಈ ಸಂಬಂಧ ವರ್ತೂರ್ ಸಂತೋಷ್ ಮೇಲೆ ಕಠಿಣ ಕ್ರಮವನ್ನ ತೆಗೆದುಕೊಳ್ಳಬೇಕು ಎಂದು ಪ್ರಾಣಿ ಕಲ್ಯಾಣ ಅಧಿಕಾರಿ ಹರೀಶ್ ಪೊಲೀಸರಲ್ಲಿ ಮಾಡಿದ್ದಾರೆ ಕೇವಲ ಎನ್ಸಿಆರ್ ಮಾಡಿ ಬಿಡುವುದು ಬೇಡ ಆರ್ ಅನ್ನ ದಾಖಲು ಮಾಡಿ ಎಂದು ಮನವಿ ಮಾಡಿದ್ದಾರೆಂಬ ಮಾತು ಕೇಳಿ ಬರ್ತಾ ಇದ್ದು ಹೀಗಾಗಿ ಬರ್ತೂರ್ ಸಂತೋಷ್ ವಿರುದ್ಧ ಎಫ್ಐಆರ್ ಆರ್ ದಾಖಲಾದರೆ ಸಂಕಷ್ಟ ಸಿಲುಕುವುದು ಗ್ಯಾರಂಟಿ ಬರ್ತೂರ್ ಸಂತೋಷ್ ಬಿಗ್ ಬಾಸ್ ನಿಂದ ಹೊರ ಬರ್ತಿದ್ದಂತೆ ಹಳ್ಳಿ ಕಾರ ರೇಸ್ ಮಾಡುವುದಾಗಿ ಹೇಳಿಕೊಂಡಿದ್ದರು ಆ ರೇಸ್ ಮಾಡುವುದರ ಕಡೆಗೆ ಹೆಚ್ಚು ಗಮನ ವಹಿಸಿದರು ಇದೇ ವೇಳೆ ವರ್ತೂರ್ ಸಂತೋಷ್ ಕೌಟುಂಬಿಕ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲವು ಸಂಘಟನೆಗಳಿಂದ ಟೀಕೆಗೂ ಗುರಿಯಾಗಿದ್ದರು ಈಗ ಮತ್ತೊಂದು ಟೀಸ್ಗೆ ಸಂಬಂಧಿಸಿದಂತೆ ಎಫ್ಐಆರ್ ದಾಖಲಾಗುವ ಸಾಧ್ಯತೆ ಇದೆ